Hello everyone, welcome back to my channel. ಇವತ್ತಿನ ವಿಡಿಯೋದಲ್ಲಿ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಲಕ್ಷ್ಮೀ ದೇವಿಗೆ ಯಾವ ನೈವೇದ್ಯಗಳನ್ನು ಅರ್ಪಿಸಿ ಪೂಜೆ ಮಾಡಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ತಿಳಿಸ್ತೀನಿ. ವಿಶೇಷವಾಗಿ ವರಮಹಾಲಕ್ಷ್ಮಿ ಹಬ್ಬದ ದಿನನೇ ekadasi ಇರೋದ್ರಿಂದ ಯಾವ ರೀತಿ ನೈವೇದ್ಯವನ್ನು ಮಾಡಬೇಕು ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ನ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಸಬ್ಸ್ಕ್ರೈಬ್ ಮಾಡ್ದಿರೋ ನನ್ನ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲೇ ಇರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಮೊದಲನೇದಾಗಿ ekadasi ಯಾವಾಗ ಪ್ರಾರಂಭ ಅನ್ನೋದನ್ನ ತಿಳ್ಕೊಳ್ಳೋಣ. ekadasi ಪ್ರಾರಂಭವಾಗೋದು 15ನೇ ತಾರೀಕು ಗುರುವಾರ ಬೆಳಗ್ಗೆ 10:27 ಪ್ರಾರಂಭವಾಗಿ ನೆಕ್ಸ್ಟ್ ಡೇ 16ನೇ ತಾರೀಕು ವರಮಹಾಲಕ್ಷ್ಮಿ ಹಬ್ಬದ ದಿನ ಬೆಳಗ್ಗೆ 9:40 ಮುಕ್ತಾಯವಾಗುವಂಥದ್ದು. ಸೂರ್ಯೋದಯದ ಟೈಮಿಂಗ್ಸ್ ಪ್ರಕಾರ ನಾವು 16ನೇ ತಾರೀಕು ಏಕಾದಶಿನ ಆಚರಣೆ ಮಾಡಬೇಕಾಗತ್ತೆ. ಅದ್ರ ಜೊತೆಗೆ ವರಮಹಾಲಕ್ಷ್ಮಿ ಹಬ್ಬ ಇರೋದ್ರಿಂದ ಮೊದಲನೇದಾಗಿ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಯಾವ್ಯಾವ ಪ್ರಸಾದನ ಮಾಡಬೇಕು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. 3 ರೀತಿಯ, 5 ರೀತಿಯ, 9 ರೀತಿಯ ಪ್ರಸಾದ ಮಾಡಿ ನೈವೇದ್ಯವನ್ನು ಮಾಡ್ಬೋದು. ಅದರಲ್ಲಿ 5 ರೀತಿಯ, 9 ರೀತಿಯ ಪ್ರಸಾದವನ್ನು ಮಾಡಿದ್ರೆ ಒಳ್ಳೆಯದು. ಸಿಹಿ ಖಾರ 2 ತಿಂಡಿಗಳು ಸೇರಿ 9 ಇದ್ದರೆ ತುಂಬಾ ಒಳ್ಳೆಯದು. ವರಮಹಾಲಕ್ಷ್ಮಿ ಹಬ್ಬದ ದಿನ ekadasi ಇರೋದ್ರಿಂದ ekadasi ಆಚರಣೆ ಮಾಡೋರು ಯಾವ ರೀತಿ ನೈವೇದ್ಯ ಮಾಡಬೇಕು ಅನ್ನೋ ಕನ್ಫ್ಯೂಷನಲ್ಲಿರ್ತಾರೆ. ಕನ್ಫ್ಯೂಷನ್ ಏನು ಬೇಡ. ekadasi ಆಚರಣೆ ಮಾಡೋರು ಅನ್ನದಿಂದ ಮಾಡಿದ ಪ್ರಸಾದನ ಮಾಡಬಾರ್ದು ಅಷ್ಟೇ. ekadasi ಆಚರಣೆ ಮಾಡದೇ ಇರೋರು ಬರೀ ವರಮಹಾಲಕ್ಷ್ಮಿ ಹಬ್ಬ ಮಾಡೋರು ನೀವು ಯಾವ ರೀತಿ ತಿಂಡಿಗಳನ್ನ ಪ್ರಸಾದಗಳನ್ನ ಮಾಡ್ತೀರೋ ಅದನ್ನೆಲ್ಲನೂ ಮಾಡ್ಕೊಬೋದು. ekadasi ಆಚರಣೆ ಮಾಡೋರು ಮಾತ್ರ ಅನ್ನದಿಂದ ಮಾಡಿರೋದು ಪ್ರಸಾದನ ನೈವೇದ್ಯ ಮಾಡಬಾರ್ದು. ಇನ್ನು ಹಬ್ಬದ ಹಿಂದಿನ ದಿನ ಗುರುವಾರ ತಲೆಗೆ ಸ್ನಾನ ಮಾಡಿ ತಿಂಡಿಗಳನ್ನೆಲ್ಲ ಮಾಡ್ಕೋಬೇಕು. ಯಾರ್ಯಾರು ಮನೆಯಲ್ಲಿ ತಿಂಡಿಗಳನ್ನ ಮಾಡ್ತೀರಾ ಅಂದರೆ ರವೆ ಉಂಡೆ, ಕರ್ಜಿಕಾಯಿ, ಚಕ್ಲಿ, ನಿಪ್ಪಟ್ಟು, ಕೋಡ್ಬಳೆ, ಕಜ್ಜಾಯ, ಪುರಿ ಉಂಡೆ ಈ ಥರ ಎಲ್ಲ ಮಾಡೋರು ಹಿಂದಿನ ದಿನವೇ ಮಾಡ್ಕೊಳ್ಳಿ. ಶುಕ್ರವಾರ ಇದನ್ನೆಲ್ಲ ಮಾಡ್ತೀನಿ ಅಂದರೆ ಸಾಧ್ಯನೇ ಇಲ್ಲ, ಆದ್ದರಿಂದ ಹಿಂದಿನ ದಿನ ಮಾಡ್ಕೊಬೋದು. ಶುಕ್ರವಾರ ಹಬ್ಬದ ದಿನ ಅನ್ನದಲ್ಲಿ ಮಾಡುವ ನೈವೇದ್ಯಗಳನ್ನ ಅರ್ಪಿಸಿ ಪೂಜೆನ ಮಾಡ್ಬೋದು. ತಾಯಿ ಮಹಾಲಕ್ಷ್ಮಿಯ ನೈವೇದ್ಯವನ್ನು ಬೆಲ್ಲದಿಂದ ಹಾಲು, ತುಪ್ಪ, ಗೋಧಿ ಇದನ್ನೆಲ್ಲ ಬಳಸಿ ಮಾಡಿದ್ರೆ ತುಂಬಾ ಇಷ್ಟ. ಅದರಲ್ಲೂ ಹುಳಿ ಅಂಶ ಇರೋ ಪದಾರ್ಥಗಳಂದರೆ ದೇವಿಗೆ ತುಂಬ ಇಷ್ಟ. ಶುಕ್ರವಾರ ಅನ್ನದಿಂದ ಮಾಡುವ ನೈವೇದ್ಯಗಳಂದರೆ ಪುಳಿಯೋಗರೆ, ಚಿತ್ರಾನ್ನ, ಮೊಸರನ್ನಕ್ಕೆ ಮಿಸ್ ಮಾಡ್ದಿರೋ ದಾಳಿಂಬೆ ಹಣ್ಣಾಕಿ. ದಾಳಿಂಬೆ ಹಣ್ಣಂದರೆ ತಾಯಿ ಮಹಾಲಕ್ಷ್ಮಿಗೆ ತುಂಬ ಪ್ರಿಯವಾದದ್ದು. ಶುದ್ಧವಾದ ಮತ್ತು ಹುಳಿ ಇಲ್ಲದ ಮೊಸರಿನಿಂದ ದಾಳಿಂಬೆ ಹಾಕಿ ಮಾಡಿದ ನೈವೇದ್ಯವನ್ನು ಅರ್ಪಣೆ ಮಾಡೋದ್ರಿಂದ ಮನೆಯಲ್ಲಿ ಕಲಹಗಳು ದೂರ ಆಗಿ ಸುಖ, ಶಾಂತಿ, ನೆಮ್ಮದಿ ಸದಾ ಕಾಲ ಇರುವಂತೆ ತಾಯಿ ಮಹಾಲಕ್ಷ್ಮಿಯು ಆಶೀರ್ವಾದವನ್ನು ಮಾಡ್ತಾರೆ. ಪುಳಿಯೋಗರೆ ನೈವೇದ್ಯ ಮಾಡೋದ್ರಿಂದ ಗಂಡ ಹೆಂಡತಿಯ ಅನ್ಯೋನ್ಯತೆ ಹೆಚ್ಚಾಗುತ್ತೆ. ಇನ್ನೊಂದು ಬೆಲ್ಲದ ಅನ್ನ, ಗುಡ ಅನ್ನ ಅಂತಾರೆ. ಇದು ತಾಯಿ ಮಹಾಲಕ್ಷ್ಮಿಗೆ ತುಂಬ ಪ್ರಿಯವಾದದ್ದು. ಇದನ್ನು ಅರ್ಪಿಸಿ ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯದು. ಹಾಗೆ ಪಾಯಸದ ಅನ್ನ ಹಾಲಿನಿಂದನೇ ಮಾಡಬೇಕು. ಪಾಯಸದ ಅನ್ನನ ನೀರನ್ನ ಒಂಚೂರು ಬಳಸದೆ ಬರೀ ಹಾಲಿನಿಂದ ಮಾಡಿದ ಪಾಯಸ ಅನ್ನ ಅಂದರೆ ತುಂಬಾ ಇಷ್ಟ. ಹಬ್ಬದ ದಿನ ekadasi ಇರೋದ್ರಿಂದ ekadasi ಆಚರಣೆ ಮಾಡೋರು ಕೋಸಂಬರಿನ ಮಾಡ್ಬೋದು, ಮತ್ತು ಪಾನ್ಕಾನ ಮಾಡಿ ನೈವೇದ್ಯನ ಅರ್ಪಿಸ್ಬೋದು. ಹಾಗೆ ಅವಲಕ್ಕಿಯಿಂದನೂ ಕೂಡ ಪ್ರಸಾದನ ಮಾಡ್ಬೋದು. ಸ್ವೀಟ್ ಅವಲಕ್ಕಿ ಮಾಡ್ಬೋದು. ಅವಲಕ್ಕಿಗೆ ಸ್ವಲ್ಪ ಮೊಸರಾಕಿ ಮೊಸರು ಅವಲಕ್ಕಿನ ಮಾಡಿ ಪ್ರಸಾದವಾಗಿ ಇಡ್ಬೋದು. ಇಲ್ಲಾಂದರೆ ಹಾಲನ್ನು ಇಡ್ಬೋದು, ಹಾಲು ಹಣ್ಣು ಇಡ್ಬೋದು. ನೈವೇದ್ಯವನ್ನು ಬಾಳೆ ಎಲೆಯಲ್ಲಿ ಇಡಬೇಕಾಗತ್ತೆ. ಬಾಳೆ ಎಲೆ ಇಲ್ಲ ಸಿಗಲಿಲ್ಲ ಅಂದರೆ ನೀವು ಯಾವುದು ಬಳಸ್ತಿರೋ ತಟ್ಟೆ ಅಥವಾ ಬಟ್ಲಲ್ಲಿ ನೈವೇದ್ಯವನ್ನು ಅರ್ಪಿಸ್ಬೇಕಾಗತ್ತೆ. ekadasi ಮತ್ತು ವರಮಹಾಲಕ್ಷ್ಮಿ ಹಬ್ಬ ಎರಡೂ ಸಹ ಆಚರಣೆ ಮಾಡೋರು ಅನ್ನದಿಂದ ಮಾಡಿದ ನೈವೇದ್ಯಗಳನ್ನೆಲ್ಲ 12:30ಗೆ ಮಧ್ಯಾಹ್ನ ಅರ್ಪಿಸಿ ನೈವೇದ್ಯವನ್ನು ಮಾಡಿ. ಯಾಕಂದರೆ ekadasi ಅಷ್ಟರಲ್ಲಿ ಮುಗ್ದೋಗಿರುತ್ತೆ, ಆವಾಗ ನಾವು ನೈವೇದ್ಯವನ್ನು ಮಾಡ್ಬೋದು. ನೈವೇದ್ಯವನ್ನು ಇಟ್ಟು ಹೂವಿನಿಂದ ನೀರು ತಗೊಂಡು 3 ಸಲ ಸುತ್ತಿ ಒಂದು ಸೈಡಲ್ಲಿ ಇಟ್ಟು ಎರಡು ಕೈಯಿಂದ ನೈವೇದ್ಯವನ್ನು ದೇವಿಗೆ ತೋರಿಸಿ ಅರ್ಪಣೆ ಮಾಡಬೇಕು. ವರಮಹಾಲಕ್ಷ್ಮಿ ಹಬ್ಬದ ದಿನ ekadasi ಇರೋದ್ರಿಂದ ನಾವು ವಿಷ್ಣುವಿನ ಆರಾಧನೆ ಸಹ ಮಾಡಬೇಕು. ವಿಷ್ಣುವಿನ ಪೂಜೆ ಮಾಡಿ ತುಳಸಿ ಅರ್ಪಿಸಿ ಪೂಜೆ ಮಾಡಿ ಮುಖ್ಯವಾಗಿ. ನಂತರ ವಿಷ್ಣುವಿನ ಅಷ್ಟೋತ್ತರಗಳನ್ನ ಹೇಳ್ಕೊಳ್ಳಿ. ನಂತರ ಲಕ್ಷ್ಮೀ ದೇವಿಗೆ ಪೂಜೆ ಮಾಡಿ ಲಕ್ಷ್ಮೀ ಅಷ್ಟೋತ್ತರಗಳನ್ನೆಲ್ಲ ಹೇಳ್ಕೊಂಡು ಕುಂಕುಮಾರ್ಚನೆ ಎಲ್ಲ ಮಾಡಿ ಹಾಲು ಹಣ್ಣು ಇಟ್ಟು ನೈವೇದ್ಯವನ್ನು ಅರ್ಪಿಸಿ ಪೂಜೆ ಮಾಡಿಬಿಡಿ. ನಂತರ ಮಧ್ಯಾಹ್ನ ಹೆಂಗಿದ್ರೂ ವೈಟ್ ರೈಸ್ ಮಾಡಿರ್ತೀರ, ಅದರಲ್ಲೇ ಒಂದು 3 ಥರ ಅನ್ನನ ಪುಳಿಯೋಗರೆ, ಚಿತ್ರಾನ್ನ, ಮೊಸರನ್ನನ ಮಾಡಿ ನೈವೇದ್ಯವಾಗಿಟ್ಟು ಮತ್ತೊಂದ್ಸಲಿ ಪೂಜೆ ಮಾಡಿ. ಹಾಗೆ ನಂತರ ಸಂಜೆ 5:30 ನಂತರ ಮತ್ತೆ ದೀಪ ಹಚ್ಚಿ ಹೊಸ್ಲುಗೆ, ತುಳಸಿ ಕಟ್ಟೆಗೆ ಎಲ್ಲನೂ ದೀಪ ಹಚ್ಚಿ ಮತ್ತೆ ಯಾವುದಾದ್ರೂ ಒಂದು ನೈವೇದ್ಯನ ಮಾಡಿ ಮುತ್ತೈದೆಯರನ್ನ ಕರೆದು ಅರ್ಶಿನ ಕುಂಕುಮನ ಕೊಡಿ. ಜೊತೆಗೆ ಪ್ರಸಾದನೂ ಕೊಡಿ, ತುಂಬಾ ಒಳ್ಳೆಯದು. ಎಲ್ಲರೂ ಬಂದು ಹೋದ ಮೇಲೆ ಕೆಂಪಾರತಿಯನ್ನು ಮಾಡಿ ಕದಲಿಸ್ಬಿಡಿ. ನೆಕ್ಸ್ಟ್ ಡೇ ಶನಿವಾರ ಎಲ್ಲನೂ ತೆಗಿಬೋದು ಒಂದೊಂದಾಗಿ. ekadasi ಆಚರಣೆ ಮಾಡುವಂಥವ್ರು ಒಂದು ದಿನ ಹಬ್ಬ ಮಾಡ್ತೀರಾ ಅಂದರೆ ಇವತ್ತೇ ಪ್ರತಿಷ್ಠಾಪನೆ ಮಾಡಿ ಇವತ್ತೇ ವಿಸರ್ಜನೆ ಮಾಡ್ತೀರಾ ಅನ್ನೋರು ಹಾಲು ಹಣ್ಣನ್ನು ಅರ್ಪಿಸಿ ಮತ್ತು ಅವಲಕ್ಕಿಯಿಂದ ಮಾಡಿರೋ ಪ್ರಸಾದಗಳನ್ನ ಅರ್ಪಿಸಿ ಕೋಸಂಬರಿ ಪಾನಕನ ಇಟ್ಟು ನೈವೇದ್ಯನ ಮಾಡ್ಬೋದು. 3 ದಿನ ಇಟ್ಟು ಹಬ್ಬನ ಆಚರಿಸುವಂಥವ್ರು ekadasi ಬಿಟ್ಟು ನೆಕ್ಸ್ಟ್ ಡೇ ಹಬ್ಬದ ಅಡುಗೆಗಳನ್ನ ಮಾಡಿ ನೈವೇದ್ಯವಾಗಿ ಅರ್ಪಿಸಿ ಪೂಜೆ ಮಾಡಿ ನಂತರ ವಿಸರ್ಜನೆನ ಮಾಡ್ಬೋದು. ನೋಡಿದ್ರಲ್ಲ ಇವತ್ತಿನ ವಿಡಿಯೋದಲ್ಲಿ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಯಾವೆಲ್ಲ ನೈವೇದ್ಯ ಮಾಡಬೇಕು, ಹಾಗೆ ವರಮಹಾಲಕ್ಷ್ಮಿ ಹಬ್ಬದ ದಿನ ekadasi ಇರೋದ್ರಿಂದ ಅವರು ಯಾವ ರೀತಿ ಆಚರಣೆ ಮಾಡಬೇಕು ಅನ್ನೋದನ್ನ ತಿಳಿಸಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಮರೀದಿರ ಒಂದು ಲೈಕ್ ಮಾಡಿ, ಹಾಗೆ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಅವ್ರಿಗೂ ಗೊತ್ತಿಲ್ಲ ಈ ವಿಷಯದ ಬಗ್ಗೆ ಅಂದರೆ ತಿಳ್ಕೊಳ್ಳೋಕ್ಕೆ ಸಹಾಯ ಆಗುತ್ತೆ. ಮರೀದಿರ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನೆಲ್ನ ಸಪೋರ್ಟ್ ಮಾಡಿ. ನನ್ನ ವಿಡಿಯೋ ನೋಡ್ತಿರುವ ಪ್ರತಿಯೊಬ್ಬರಿಗೂ ಧನ್ಯವಾದಗಳು. Thank you, thank you for watching.